ಶಾಸಕ ಸತೀಶ್ ಸೈಲ್ ಮನೆ ಮೇಲೆ ಇಡಿ ದಾಳಿ ಕೇಸ್ಗೆ ಸಂಬಂಧಿಸಿದಂತೆ ಇಡಿ ದಾಳಿ ವೇಳೆಯಲ್ಲಿ ಕೋಟಿ ಕೋಟಿ ಹಣ, ಚಿನ್ನಾಭರಣ ಪತ್ತೆಯಾಗಿದೆ. 1.68 ಕೋಟಿ ರೂಪಾಯಿ ಹಣವನ್ನು ಸೀಸ್ ಮಾಡಲಾಗಿದೆ. 6.75 ಕೆಜಿ ಚಿನ್ನಾಭರಣ ಪತ್ತೆಯಾಗಿದೆ ದಾಳಿ ವೇಳೆಯಲ್ಲಿ. ಬ್ಯಾಂಕ್ ಖಾತೆಯಲ್ಲಿದ್ದಂಥ 14 ಕೋಟಿ ಹಣವನ್ನು ಸೀಸ್ ಮಾಡಿದ್ದಾರೆ. ಆಗಸ್ಟ್ 13 ಮತ್ತು 14ರಂದು ನಡೆದಿದ್ದಂಥ ಇಡಿ ದಾಳಿ ಇದು. ಪತ್ತೆಯಾದ ಹಣದ ಬಗ್ಗೆ ಇಡಿ ತಂಡದಿಂದ ಈಗ ಮಾಹಿತಿ ಲಭಿಸಿದೆ. ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದ ಅಂಕೋಲಾ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ನ ಶಾಸಕ, ಕಾರವಾರದ ಸದಾಶಿವಗಡದಲ್ಲಿ ಇರುವಂತಹ ಶಾಸಕ ಸತೀಶ್ ಸೈಲ್ ಮನೆ ಮೇಲೆ ದಾಳಿಯನ್ನ ಮಾಡಿದಂಥ ಸಂದರ್ಭದಲ್ಲಿ, ಇಡಿ ಅಧಿಕಾರಿಗಳು ದಾಳಿಯನ್ನ ಮಾಡಿದಂಥ ಸಂದರ್ಭದಲ್ಲಿ ಏನೆಲ್ಲ ಸಿಕ್ಕಿದೆ ಇದರ ಮಾಹಿತಿ ಈಗ ಲಭ್ಯ ಆಗಿದೆ. ಹಾಗೆಯೇ ಶಾಸಕರಾಗಿರುವಂತಹ ಸತೀಶ್ ಸೈಲ್ ಅವರು ಅನಾರೋಗ್ಯದ ಕಾರಣದಿಂದಾಗಿ ದೆಹಲಿಗೆ ತೆರಳಿ ಅಲ್ಲಿಯ ಆಸ್ಪತ್ರೆಯೊಂದರಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ. ಆದರೆ ಅವರ ಮನೆಯಲ್ಲಿ ದಾಳಿ ವೇಳೆ ಇಡಿ ಅಧಿಕಾರಿಗಳು ವಶಕ್ಕೆ ಪಡೆದುಕೊಂಡಂಥ ಹಣ 1 ಕೋಟಿ 68 ಲಕ್ಷ ರೂಪಾಯಿ. ಇನ್ನು 6 ಕೆಜಿ ಚಿನ್ನಾಭರಣ ಪತ್ತೆಯಾಗಿದೆ ಅವರ ಮನೆಯಲ್ಲಿ ದಾಳಿ ವೇಳೆ ಎನ್ನುವಂಥದ್ದು ಗೊತ್ತಾಗಿದೆ. ಬ್ಯಾಂಕ್ ಖಾತೆಯಲ್ಲಿ ಬರೋಬ್ಬರಿ 14 ಕೋಟಿ ರೂಪಾಯಿ ಇತ್ತು. ಶಾಸಕರ ಬ್ಯಾಂಕ್ ಖಾತೆಯಲ್ಲಿ 14 ಕೋಟಿ ರೂಪಾಯಿ ಹಣ ಇತ್ತು. ಇದನ್ನು ಕೂಡ ಇಡಿ ಅಧಿಕಾರಿಗಳು ಸೀಸ್ ಮಾಡಿದ್ದಾರೆ. ಇದಕ್ಕೆ ಅಗತ್ಯ ದಾಖಲೆಗಳನ್ನು ಒದಗಿಸಿದ್ದಾರೆ ಶಾಸಕರು ಎನ್ನುವುದಾಗಿ ಮೊದಲನೇದಾಗಿ ಇರುವಂಥ ಪ್ರಶ್ನೆ. ಹಾಗೆಯೇ ಆಗಸ್ಟ್ 13 ಮತ್ತು 14ರಂದು ಇಡಿ ಅಧಿಕಾರಿಗಳು ದಾಳಿಯನ್ನು ನಡೆಸಿದ್ರು. ಈ ದಾಳಿಗೆ ಸಂಬಂಧಿಸಿದಂತೆ ಇಡಿ ತಂಡ ಮಾಹಿತಿಯನ್ನ ಕೊಟ್ಟಿದೆ. ಒಂದಲ್ಲ ಎರಡಲ್ಲ, ದಾಳಿ ವೇಳೆ ಪತ್ತೆಯಾಗಿದ್ದು 1 ಕೋಟಿ ರೂಪಾಯಿ 68 ಲಕ್ಷ, 1 ಕೋಟಿ 68 ಲಕ್ಷ ರೂಪಾಯಿ ಪತ್ತೆಯಾಗಿದೆ. ಇನ್ನುಳಿದಂತೆ 6 ಕೆಜಿಗೂ ಅಧಿಕ ಚಿನ್ನ, 6 ಕೆಜಿ 75 ಗ್ರಾಂ ಚಿನ್ನಾಭರಣ ಪತ್ತೆಯಾಗಿದೆ ಎನ್ನುವಂಥದ್ದು ಗೊತ್ತಾಗಿದೆ. ಬ್ಯಾಂಕ್ ಖಾತೆಯಲ್ಲಿ 14 ಕೋಟಿ ರೂಪಾಯಿ ಇತ್ತು. ಶಾಸಕರ ಬ್ಯಾಂಕ್ ಖಾತೆಯಲ್ಲಿ 14 ಕೋಟಿ ರೂಪಾಯಿ ಹಣ ಇತ್ತು. ಇದನ್ನು ಕೂಡ ಸೀಸ್ ಮಾಡಿದ್ದಾರೆ ಇಡಿ ಅಧಿಕಾರಿಗಳು. ಆಗಸ್ಟ್ 13, 14ರಂದು ಈ ಇಡಿ ದಾಳಿ ನಡೆದಿತ್ತು. ಇನ್ನೊಂದು ಕಡೆಯಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದ ಅಂಕೋಲಾ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಶಾಸಕರಾಗಿರುವಂಥ ಸತೀಶ್ ಸೈಲ್ ಅವರು ಎಲ್ಲಿದ್ದಾರೆ? ಸದ್ಯ ಅವರು ದೆಹಲಿಯ ಆಸ್ಪತ್ರೆಯೊಂದರಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ ಅನಾರೋಗ್ಯದ ಕಾರಣಕ್ಕಾಗಿ ಅಂತ ಹೇಳಲಾಗ್ತಾ ಇದೆ. ಇನ್ನೊಂದು ಕಡೆ ಈ ದಾಳಿ ನಡೆದಿರುವಂಥ ಜಾಗ ಯಾವುದು ಅಂತ ಹೇಳಿದ್ರೆ ಕಾರವಾರದ ಸದಾಶಿವಗಡದಲ್ಲಿ ಅವರ ಮನೆ ಇದೆ, ಇಲ್ಲಿ ದಾಳಿ ಆಗಿರುವಂಥದ್ದು. ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದ ಅಂಕೋಲಾ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಶಾಸಕರು, ಕಾರವಾರದ ಸದಾಶಿವಗಡದಲ್ಲಿ ಶಾಸಕರ ಮನೆ ಇದೆ, ಇಲ್ಲಿ ದಾಳಿಯನ್ನ ಮಾಡಲಾಗಿದೆ.
ದಾಳಿ ಸಂದರ್ಭದಲ್ಲಿ ಮನೆಯಲ್ಲಿ ಶಾಸಕರು ಇರಲಿಲ್ಲ, ಸತೀಶ್ ಸೈಲ್ ಅವರು ಇರಲಿಲ್ಲ ಎನ್ನುವಂಥದ್ದು ಕೂಡ ಗೊತ್ತಾಗಿದೆ. ಹಾಗೇನೆ ಅನಾರೋಗ್ಯದಿಂದ ದೆಹಲಿಗೆ ಶಾಸಕರು ತೆರಳಿದ್ರು. ಅನಾರೋಗ್ಯದ ಕಾರಣಕ್ಕಾಗಿ ದೆಹಲಿಯ ಆಸ್ಪತ್ರೆಯೊಂದರಲ್ಲಿ ಅವರು ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. ಇನ್ನೊಂದು ಕಡೆಯಲ್ಲಿ ಇಡಿ ಅಧಿಕಾರಿಗಳು ವಶಕ್ಕೆ ಪಡೆದಿರುವಂಥ ಹಣ ಅಥವಾ ಚಿನ್ನಾಭರಣ ಇದೆಲ್ಲವನ್ನೂ ಕೂಡ ನೀವಿಲ್ಲಿ ನೋಡ್ತಾ ಇದ್ದೀರಾ. ಈ ಹಣಕ್ಕೆ ಅಕ್ರಮವಾಗಿ ಈ ಹಣವನ್ನು ಇರಿಸಿಕೊಳ್ಳಲಾಗಿತ್ತಾ? ಈ ಹಣಕ್ಕೆ ಸಂಬಂಧಿಸಿದಂತೆ ದಾಖಲೆಗಳು ಅವರ ಬಳಿ ಇತ್ತ? ಇಡಿ ಅಧಿಕಾರಿಗಳು ಈಗಾಗಲೇ ಇದನ್ನೆಲ್ಲವನ್ನು ಕೂಡ ವಶಕ್ಕೆ ಪಡೆದುಕೊಂಡಿದ್ದಾರೆ.